ಅಂತೂ ಇಂತೂ ಗೋಶಾಲೆಗೆ ಬಂದ್ಬಿಟ್ವಿ. ಯಾಕೆಂತ ಗೊತ್ತಾ?
ಯಾಕೆ?
ಇರು ಇರು ಹೇಳ್ತೀನಿ.
ಗೋವು ನಮ್ಮ ಜೀವನದ ಅನಿವಾರ್ಯ ಅಂಗ. ಆದರೆ ಅದನ್ನ ನಾವಿಂದು ಮರೆತಿದ್ದೇವೆ ಅನ್ನುವುದೇ ಬೇಸರದ ಸಂಗತಿ. ಅದು ಹುಟ್ಟಿನಿಂದ ತೊಡಗಿ ಕೊನೆಯುಸಿರೆಳೆಯುವವರೆಗೂ ಅತ್ಯಂತ ಉಪಯುಕ್ತವಾದುದನ್ನೇ ನಮಗೆಲ್ಲ ನೀಡುತ್ತದೆ. ಹುಲ್ಲು ಮೇದು ಹಾಲನ್ನೀಯುವ ಗೋವಿನ ಮೂತ್ರ ಹಾಗೂ ಗೋಮಯ ಅಂದರೆ ಸಗಣಿ ಕೂಡ ಎಷ್ಟು ಉಪಯುಕ್ತ ಅನ್ನುವುದನ್ನು ಇಂದು ತಿಳಿದುಕೊಳ್ಳೋಣ.
ಅಂತೂ ನಾವಿಲ್ಲಿಗೆ ಯಾಕೆ ಬಂದ್ವಿ ಅಂತ ನಿಮಗೆ ಗೊತ್ತಾಯ್ತು. ಬೈ the way, ನನ್ನ ಹೆಸರು ತನ್ಮಯ್, ಇವಳ ಹೆಸರು ಸಾನ್ವಿ. ನಾವಿವತ್ತು ದೇಶಿ ಗೋತಳಿಗಳ ವಿಶೇಷತೆ ಬಗ್ಗೆ ತಿಳ್ಕೊಳಕ್ ಬಂದಿದ್ದೀವಿ. ಹೌದು, ದೇಶಿ ಗೋತಳಿಗಳು ಅಂದ್ರೆ ಏನು? ಅವುಗಳ ಹಾಲು ತುಂಬಾ ವಿಶೇಷ ಅಂತೆ. ಅದರಲ್ಲಿ ಏನಿದೆ ವಿಶೇಷ?
ಭಾರತೀಯ ದೇಸಿ ಗೋತಳಿಯ ಹಾಲು ಅತ್ಯಂತ ಉಪಯುಕ್ತ. ದೇಹಕ್ಕೆ ಬೇಕಾಗುವಷ್ಟು ಕೊಬ್ಬು, ಪ್ರೋಟೀನ್, ತಕ್ಷಣದ ಚಟುವಟಿಕೆಗೆ ಬೇಕಾಗುವಷ್ಟು ಶರ್ಕರ ಇವೆಲ್ಲವೂ ಹೆಚ್ಚು ಕಡಿಮೆ ಸಮ ಪ್ರಮಾಣದಲ್ಲಿ ದೊರೆಯುತ್ತವೆ. ಬೆಳೆಯುವ ಮಕ್ಕಳಿಗೆ ಅತಿ ಅವಶ್ಯಕವಾದ ಪ್ರೋಟೀನ್ ಅಂತೂ ತಾಯಿ ಹಾಲಿಗಿಂತಲೂ ದುಪ್ಪಟ್ಟು ಪ್ರಮಾಣದಲ್ಲಿ ಹಸುವಿನ ಹಾಲಿನಲ್ಲಿದೆ. ಈ ಕಾರಣದಿಂದಲೇ ಹಾಲು ಜೀವನವನ್ನೇ ಕೊಡುತ್ತದೆ ಎಂದು ಹೇಳುವುದು. ಆದರೆ ಇಂದು ಮಾನವ ತನ್ನ ದುರಾಸೆಗಾಗಿ ಹಾಲು ಹೆಚ್ಚಿಸುವ ಹುಚ್ಚಿನಲ್ಲಿದ್ದಾನೆ. ಹಾಲು ಹೆಚ್ಚಿಸುವ ಭರದಲ್ಲಿ ದೇಸಿ ಗೋತಳಿಗಳೊಂದಿಗೆ ವಿದೇಶಿ ತಳಿಗಳ ಮಿಶ್ರಣ ಮಾಡಿ ಅವುಗಳ ಮೂಲ ಸ್ವರೂಪವೇ ಇಂದು ಬದಲಾಗಿದೆ. ಇದರಿಂದಾಗಿ ದೇಶಿ ಗೋತಳಿಗಳು ಇಂದು ದಿನೇ ದಿನೇ ಅಳಿವಿನ ಹಾದಿ ತುಳಿಯುತ್ತಿವೆ. ಈ ಕಾರಣದಿಂದಾಗಿ ಜೆರ್ಸಿ, ಎಚ್ ಎಫ್, ಸಂಕರ ತಳಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿವೆ. ಅಷ್ಟೇ ಅಲ್ಲದೆ ಹಾಲಿಗೆ ಪ್ಯಾಶ್ಚರೀಕರಣ ಮಾಡುವ ಮೂಲಕ ಅದರಲ್ಲಿರುವ ಎಲ್ಲ ಪ್ರಯೋಜನಕಾರಿ ಜೀವಕೋಶಗಳನ್ನು ನಾವು ನಾಶ ಮಾಡುತ್ತಿದ್ದೇವೆ. ಒಂದಿಲ್ಲೊಂದು ರೀತಿಯಲ್ಲಿ ರಾಸಾಯನಿಕಗಳು ಹಾಲನ್ನು ಸೇರಿ ಹಾಲು ಹಾಲಾಹಲವಾಗಿದೆ.
ಪ್ಲಾಸ್ಟಿಕ್ನಲ್ಲಿ ಇದನ್ನು ಶೇಖರಿಸಿಡುವುದರಿಂದ ಕೂಡ ಮಾರಣಾಂತಿಕ ಪರಿಣಾಮಕ್ಕೀಡಾಗುತ್ತಿದೆ. ಇನ್ನು ಈ ದೇಶಿ ಹಾಲು ಹಾಗೂ ಮಿಶ್ರತಳಿಗಳ ಹಾಲನ್ನು ವಿಭಾಗಿಸುವುದು ಹೇಗೆ? ಮಿಶ್ರತಳಿಗಳ ಅಂದರೆ ಜೆರ್ಸಿ, ಎಚ್ ಎಫ್ ಹಾಗೂ ಸಂಕರ ತಳಿಗಳು ನೀಡುವ ಹಾಲನ್ನು ಎ ಒನ್ ಹಾಲು ಎಂದು ಕರೆಯಲಾಗುತ್ತದೆ. ಯುರೋಪಿಯನ್ ಫುಡ್ ಸೇಫ್ಟಿ ಅಥಾರಿಟಿಯ ದೃಢೀಕರಣದಂತೆ ಎ ಒನ್ ಹಾಲಿನಲ್ಲಿರುವ B C M seven protein ದೇಹಕ್ಕೆ ಉಪದ್ರವವನ್ನುಂಟು ಮಾಡುತ್ತದೆ. ಈ ತಳಿಗಳಿಗೆ ಟಿ ಬಿ, ಮಧುಮೇಹ ಇಂತಹ ರೋಗಗಳು ಕೂಡ ಸಹಜ. ಮತ್ತು ಇದನ್ನು ಸೇವಿಸಿದ ನಮಗೆ ಯಾವ ಗತಿ ಬಂದೀತು? ಯೋಚಿಸಿ ನೋಡಿ. ಈಗ ದೇಸಿ ಹಾಲು ಅಂದರೆ ನಮ್ಮೂರ ಗೋವುಗಳು ನೀಡುವ ಹಾಲನ್ನು ಎ ಟೂ ಹಾಲೆಂದು ಕರೆಯುತ್ತಾರೆ. ಕೀತ್ ವುಡ್ಫೋರ್ಡ್ ಎನ್ನುವ ವಿಜ್ಞಾನಿಯ ಸಂಶೋಧನೆ ಹೇಳುತ್ತದೆ ಎ ಟೂ ಹಾಲು ಅಮೃತವೆಂದು. ಎ ಟೂ ಹಾಲಿನಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದ್ದು ಬಳಸಿದವರಿಗೂ ಅದು ಅತ್ಯಂತ ಆರೋಗ್ಯದಾಯಕ. ದೇಸಿ ಗೋತಳಿಯ ಹಾಲಿನಲ್ಲಿರುವ ಅತ್ಯಂತ ಉಪಯುಕ್ತ ಆರೋಗ್ಯದಾಯಕ ಅಂಶವಾಗಿರುವ ಲ್ಯಾಕ್ಟೋಫೆರಿನ್ ದೇಹಕ್ಕೆ ಅಗತ್ಯವಾದ ಪ್ರೋಟೀನನ್ನು ನೀಡುತ್ತದೆ. ದೇಹಕ್ಕೆ ತೊಂದರೆಯುಂಟು ಮಾಡುವ ಬ್ಯಾಕ್ಟೀರಿಯಾ ಹಾಗೂ ವೈರಸ್ಗಳಿಂದ ರಕ್ಷಿಸುತ್ತದೆ. ಅಲ್ಲದೆ ಕ್ಯಾನ್ಸರ್ ವಿರುದ್ಧವೂ ಹೋರಾಡುವ ವಿಶಿಷ್ಟ ಅಂಶವನ್ನು ಲ್ಯಾಕ್ಟೋಫೆರಿನ್ ಹೊಂದಿದೆ. ಆದ್ದರಿಂದ ದೇಹಕ್ಕೆ ತೊಂದರೆಯನ್ನುಂಟು ಮಾಡುವ ಎ ಒನ್ ಹಾಲನ್ನು ಕುಡಿಯುವ ಮುನ್ನ ಯೋಚನೆ ಮಾಡೋಣ. ದೇಹಕ್ಕೆ ಅವಶ್ಯವಿರುವ ಪೋಷಕಾಂಶಗಳನ್ನು ಕೊಡುವ ಎ ಟೂ ಹಾಲನ್ನು ಕುಡಿದು ದೇಸಿ ಗೋತಳಿಯನ್ನು ಬದುಕಿಸೋಣ. ಗೋವಿನ ಹಾಲಲ್ಲದೆ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ನಮ್ಮ ದಿನನಿತ್ಯದ ಬಳಕೆಯಲ್ಲಿ ಬೇಕೇ ಬೇಕು. ಅವೇ ನಮ್ಮನ್ನು ಪೋಷಿಸುತ್ತವೆ.
ಹಾಲು, ಅದರಲ್ಲೂ ದೇಸಿ ಹಾಲು ಎಷ್ಟು ಚೆನ್ನಾಗಿರತ್ತಲ್ವಾ? ಅದ್ರದ್ದು ಪದಾರ್ಥಗಳು ಮೊಸರು, ಬೆಣ್ಣೆ, ಮಜ್ಜಿಗೆ, ತುಪ್ಪ. ಅದ್ರ ಬಗ್ಗೆ ಹೋಗ್ಬಿಟ್ಟು ತಿಳ್ಕೊಂಡು ಬರೋಣ.
ಮೊಸರು ಅಥವಾ ಮಜ್ಜಿಗೆಯ ಕೆಲವು ಹನಿಗಳನ್ನ ಹಾಲಿಗೆ ಹಾಕಿ ಸ್ವಲ್ಪ ಕಾಲ ಇಟ್ಟ ನಂತರ ದೊರಕುವ ಗಟ್ಟಿ ಪದಾರ್ಥವೇ ಮೊಸರು. ಶುದ್ಧ ದೇಶೀಯ ತಳಿಯ ಹಸುವಿನ ಹಾಲಿನಿಂದ ಮಾಡಿದ ಮೊಸರು ಅತ್ಯುತ್ತಮವಾಗಿದ್ದು, ಈ ಮೊಸರಿನಲ್ಲಿ ಮಾತ್ರ ಮೇದಾಮ್ಲ ಒಳಗೊಂಡಿರುತ್ತದೆ.
ಮೇದಾಮ್ಲ ಅಥವಾ ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಇದು ಮನುಷ್ಯ ದೇಹದಲ್ಲಿ ಮೆದುಳಿನ ಕ್ರಿಯೆಗಳ ನಿರ್ವಹಣೆ ಮಾಡುತ್ತದೆ. ದೇಹದಲ್ಲಿ ಇರುವ ಇತರ ಕೊಬ್ಬುಗಳನ್ನ ದ್ರವವಾಗಿ ಪರಿವರ್ತಿಸಿ ರಕ್ತದ ಮೂಲಕ ಸಾಗಿಸಲು ಸಹಕರಿಸುತ್ತದೆ. ಈ ಮೇದಾಮ್ಲವು ದೇಹಕ್ಕೆ ಸರಿಯಾಗಿ ಸಿಗದೇ ಇದ್ದಲ್ಲಿ ದೇಹದ ಅನೇಕ ವ್ಯವಸ್ಥೆಯಲ್ಲಿ ತೊಂದರೆ ಉಂಟಾಗುತ್ತದೆ. ಮೊಸರು ಸಿಹಿ ಹಾಗೂ ಹುಳಿ ಮಿಶ್ರಿತ ಗುಣವನ್ನು ಹೊಂದಿರುತ್ತದೆ. ಹಸಿವೆಯನ್ನು ಉಂಟುಮಾಡುತ್ತದೆ. ಜೀರ್ಣಕ್ಕೆ ಭಾರವಾಗಿದ್ದು ಹೃದಯಕ್ಕೆ ಹಿತಕಾರಿಯೂ ದೇಹಕ್ಕೆ ಪುಷ್ಟಿಯನ್ನು ಬಲವನ್ನು ನೀಡುತ್ತದೆ. ಮೊಸರನ್ನು ಬೆಲ್ಲದ ಜೊತೆಗೆ ಸೇರಿಸಿ ತಿನ್ನುವುದರಿಂದ ಜಿಡ್ಡಿನಂಶ ದೇಹದಲ್ಲಿ ಹೆಚ್ಚಿ ವಾತದೋಷವನ್ನು ಕಡಿಮೆ ಮಾಡುತ್ತದೆ. ಇದು ದೇಹದ ಬೆಳವಣಿಗೆಗೆ ಸಹಕಾರಿ. ಮೊಸರನ್ನು ಕಡಗೋಲನ್ನು ಉಪಯೋಗಿಸಿ ಕಡೆದು ಅದರಲ್ಲಿ ಇರುವ ನೀರನ್ನು ಮತ್ತು ಜಿಡ್ಡಿನ ಭಾಗವನ್ನು ಪ್ರತ್ಯೇಕಿಸಲಾಗುವುದು. ಈ ನೀರಿನ ಭಾಗವನ್ನು ಮಜ್ಜಿಗೆ ಎನ್ನುತ್ತಾರೆ. ಮಜ್ಜಿಗೆ ದೇಹಕ್ಕೆ ಬಲವನ್ನು ನೀಡಿ ಪೋಷಣೆ ಮಾಡುತ್ತದೆ. ಇದು ಹುಳಿ ಹಾಗೂ ಸಿಹಿಯಾದ ರುಚಿಯಿಂದ ಕೂಡಿದ್ದು ದೇಹಕ್ಕೆ ಮತ್ತು ಮನಸ್ಸಿಗೆ ತಂಪನ್ನು ಕೊಡುತ್ತದೆ. ಇದು ಪಚನ ಶಕ್ತಿಯನ್ನು ಜಾಸ್ತಿ ಮಾಡಿ ಜೀರ್ಣವಾದ ನಂತರ ಮಧುರತೆಯನ್ನು ಉಂಟುಮಾಡುತ್ತದೆ. ಶುದ್ಧ ದೇಸಿ ಗೋವಿನ ಹಾಲಿನಿಂದ ತಯಾರಾದ ಮಜ್ಜಿಗೆಗೆ ಶರೀರದ ಮೂರೂ ದೋಷವನ್ನು ಶಮನ ಮಾಡುವ ಶಕ್ತಿ ಇರುತ್ತದೆ. ಮಜ್ಜಿಗೆ ಮತ್ತು ನೀರು ತ್ರೀ is to one ಪ್ರಮಾಣದಲ್ಲಿ ಸೇವಿಸಿದಾಗ ಹಸಿವು ಮತ್ತು ಬುದ್ಧಿಶಕ್ತಿ ಹೆಚ್ಚುತ್ತದೆ. ಇದು ಮೂಲವ್ಯಾಧಿ ಮತ್ತು ಜಲೋದರ ರೋಗಗಳಲ್ಲಿ ಹೆಚ್ಚು ಪ್ರಯೋಜನಕಾರಿ. ಚಳಿಗಾಲದಲ್ಲಿ ಜೀರ್ಣಶಕ್ತಿ ಕಡಿಮೆ ಇರುವಾಗ, ನಾಲಗೆ ರುಚಿ ಇಲ್ಲದಿದ್ದಾಗ, ವಾತದೋಷದಿಂದ ಉಂಟಾದ ರೋಗಗಳಲ್ಲಿ ಇದು ತುಂಬಾ ಉಪಯುಕ್ತ. ಸಿಹಿಯಾದ ಶುದ್ಧವಾದ ಹಾಲಿಗೆ ಹೆಪ್ಪನ್ನು ಹಾಕಿ ಅದು ಮೊಸರಾಗಿ ಮೊಸರನ್ನು ಕಡೆದಾಗ ಬರುವುದೇ ಬೆಣ್ಣೆ. ಆಯುರ್ವೇದದ ಪ್ರಕಾರ ಆಹಾರದಲ್ಲಿ ಆಗತಾನೇ ತೆಗೆದ ಬೆಣ್ಣೆ ಮಾತ್ರ ಪ್ರಶಸ್ತ. ಬೆಣ್ಣೆ ಹಗುರವಾಗಿ ಜೀರ್ಣವಾಗುತ್ತದೆ. ಬುದ್ಧಿಶಕ್ತಿ ಮತ್ತು ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ. ಹೃದಯಕ್ಕೆ ಒಳ್ಳೆಯದು ಮಾತ್ರವಲ್ಲ, ವಾತ ಪಿತ್ತದೋಷವಿರುವವರಿಗೂ ಒಳ್ಳೆಯದು. ಪ್ರತಿನಿತ್ಯದ ಬಳಕೆಗೆ ಬೆಣ್ಣೆಯು ಯೋಗ್ಯವಾಗಿದೆ. ಒಣ ಚರ್ಮದವರು, ವಾತರೋಗಿಗಳು, ನಿದ್ರಾಹೀನತೆಗೆ, ಹೊಟ್ಟೆಗೂ ದೇಹಕ್ಕೂ ಬೆಣ್ಣೆ ಉಪಯುಕ್ತ. ಸೌಂದರ್ಯಕ್ಕಾಗಿ ಬೆಣ್ಣೆಯನ್ನು ಉಪಯೋಗಿಸಬಹುದು. ದೇಶಿ ಗೋವಿನ ಶುದ್ಧವಾದ ಹಾಲಿಗೆ ಹೆಪ್ಪು ಹಾಕಿ ಮೊಸರು ಆಗಿ ಅದನ್ನು ಕಡೆದಾಗ ಮೊಸರು ಮಜ್ಜಿಗೆಯಾಗಿ, ಹಾಲಿನ ಕೆನೆಯು ಬೆಣ್ಣೆಯಾಗಿ, ಬೆಣ್ಣೆಯನ್ನು ಕಾಯಿಸಿದಾಗ ಒಂದು ಜಿಡ್ಡಿನ ಪದಾರ್ಥ ಸಿಗುತ್ತದೆ. ಅದುವೇ ತುಪ್ಪ.
ತುಪ್ಪವನ್ನು ಸಂಗ್ರಹಿಸಿಡುವ ಕ್ರಮ ನಮ್ಮಲ್ಲಿ ಈಗಲೂ ಇದೆ. ತುಪ್ಪ ಹಳತಾದಷ್ಟು ಒಳ್ಳೆಯದು ಎಂಬ ಭಾವನೆ ನಮ್ಮಲ್ಲಿದೆ. ತುಪ್ಪ ಅತ್ಯಂತ ಉತ್ತಮ ಆಹಾರ. ಧಾರ್ಮಿಕ ಕಾರ್ಯದಲ್ಲೂ ತುಪ್ಪ ಅವಶ್ಯಕ. ತುಪ್ಪವು ಸಿಹಿಯಾಗಿರುತ್ತದೆ. ತುಪ್ಪದಲ್ಲಿ ಜಿಡ್ಡಿನಂಶ ಹೆಚ್ಚು. ನಮ್ಮ ಗ್ರಹಣ ಶಕ್ತಿ, ಬುದ್ಧಿಶಕ್ತಿ, ಸ್ಮರಣ ಶಕ್ತಿಯನ್ನು ತುಪ್ಪದ ಸೇವನೆಯಿಂದ ಹೆಚ್ಚಿಸಿಕೊಳ್ಳಬಹುದು. ಹಸಿವೆಯನ್ನು ನಿಯಂತ್ರಿಸುವ ವಿಶೇಷ ಗುಣವೂ ತುಪ್ಪದಲ್ಲಿದೆ. ದಿನವೂ ತುಪ್ಪವನ್ನು ಸೇವಿಸುವುದರಿಂದ ದೇಹದ ಆರೋಗ್ಯ ವೃದ್ಧಿಸುತ್ತದೆ. ಎಲ್ಲ ವಯಸ್ಸಿನವರಿಗೂ ತುಪ್ಪ ಬಹಳ ಉಪಯುಕ್ತ.
ಇಷ್ಟೊತ್ತು ತನಕ ನಾವು ದೇಸಿ ಹಸು ಕೊಡೋ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ ಇದೆಷ್ಟು ಇಂಪಾರ್ಟೆಂಟ್ ಅಂತ ಕಲ್ತ್ವಿ.
ಅಷ್ಟೇ ಅಲ್ಲ, ಗೋವಿನ ಗೋಮೂತ್ರ ಕೂಡ ಇಂಪಾರ್ಟೆಂಟ್. ಛೀ, ಇದೇನಿದು ಗೋಮೂತ್ರ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾಳೆ ಅಂತ ಮೂಗ್ ಮುರಿಯೋರು ಇರ್ಬೋದು. ಆದ್ರೆ ನೀವು ಈ ವಿಡಿಯೋ ನೋಡ್ಕೊಂಡು ಬನ್ನಿ, ನಾನು ಏನು ಹೇಳ್ತಿದ್ದೀನಂತ ನಿಮಗೆ ಗೊತ್ತಾಗುತ್ತೆ.
ಗೋವಿನ ರಕ್ತದಿಂದ ಸುವರ್ಣ ಕ್ಷಾರವು ಕಿಡ್ನಿಯ ಮೂಲಕ ಫಿಲ್ಟರ್ ಆಗಿ ಮೂತ್ರದೊಂದಿಗೆ ಸೇರಿ ಗೋಮೂತ್ರ ಆಗುತ್ತದೆ. ಸುವರ್ಣ ಕ್ಷಾರವೆಂದರೆ ಗೋವಿನ ಬೆನ್ನೆಲುಬಿನ ಒಳಗಿನ ಸೂರ್ಯನಾಡಿ ಸೂರ್ಯ ಕಿರಣವನ್ನು ಹೀರಿ ತನ್ನ ಶರೀರದಲ್ಲಿ ಸುವರ್ಣ ಕ್ಷಾರವನ್ನು ತಯಾರಿಸುತ್ತದೆ. ಆ ಸುವರ್ಣ ಕ್ಷಾರವೇ ಗೋವಿನ ಹಾಲು, ಬೆಣ್ಣೆ, ತುಪ್ಪದಲ್ಲಿ, ಗೋಮೂತ್ರ ಮತ್ತು ಗೋಮಯದಲ್ಲೂ ಇರುತ್ತದೆ. ಗೋಮೂತ್ರ ಮನೆಯಲ್ಲೇ ಇರುವ ಡಾಕ್ಟರ್. ಉತ್ತಮ ಆರೋಗ್ಯದ ದೇಶಿ ತಳಿಯ ಎತ್ತಿನ ಗೋಮೂತ್ರವನ್ನು ಕುಡಿಯಬಹುದು. ಗೋಮೂತ್ರ ಹೃದಯ ರೋಗಿಗಳಿಗೆ, ಹೊಟ್ಟೆ ಸಂಬಂಧಿ ರೋಗಗಳಿಗೆ, ಕಣ್ಣು, ಚರ್ಮ, ಅಸ್ತಮಾ, ಅಲರ್ಜಿ, ಶುಗರ್, ಸಂಧಿ ನೋವಿನಂತಹ ರೋಗಗಳನ್ನಷ್ಟೇ ಅಲ್ಲದೆ ಕ್ಯಾನ್ಸರ್ನಂತಹ ರೋಗವನ್ನು ಕೂಡ ಗುಣಪಡಿಸುತ್ತದೆ. ಗೋಮೂತ್ರದಲ್ಲಿರುವ ರೋಗದ ವಿರುದ್ಧ ಹೋರಾಡುವ ವಿಶೇಷತೆಗಳೆಂದರೆ ಗೋಮೂತ್ರದಲ್ಲಿ ನೀರು ತೊಂಬತ್ತೈದು ಶೇಕಡ, ಯೂರಿಯಾ ಎರಡು ಪಾಯಿಂಟ್ ಐದು ಶೇಕಡ ಹಾಗೂ ಇತರೆ ಔಷಧೀಯ ಗುಣ ಎರಡು ಪಾಯಿಂಟ್ ಐದು ಶೇಕಡ ಇದೆ. ಕ್ರಿಮಿನಾಶಕ ಗುಣ. ಗೋಮೂತ್ರವು ಹಲವು ಬ್ಯಾಕ್ಟೀರಿಯಾ, ವೈರಸ್ಗಳನ್ನು ನಾಶ ಮಾಡುವ ಗುಣ ಹೊಂದಿದೆ. ಮೌಲ್ಯವರ್ಧಕ ಗುಣ. ಗೋಮೂತ್ರವು ಹಲವು ಔಷಧಿಗಳ ಗುಣವನ್ನು ವರ್ಧಿಸುತ್ತದೆ. ರೋಗ ನಿರೋಧಕ, ಶಕ್ತಿವರ್ಧಕ ಗುಣ, ಆಯುಷ್ಯವರ್ಧಕ ಗುಣ, ಡಿಎನ್ಎ ಸರಿಪಡಿಸುವ ಗುಣ, ಆಂಟಿ ಆಕ್ಸಿಡೆಂಟ್ಸ್. ರಕ್ತ ಕಣದಲ್ಲಿರುವ ಆಕ್ಸಿಡೆಂಟ್ಗಳು ಕ್ಯಾನ್ಸರ್ಗೆ ಕಾರಣೀಭೂತವಾಗಿದೆ. ಗೋಮೂತ್ರದಲ್ಲಿರುವ ಆಂಟಿ ಆಕ್ಸಿಡೆಂಟ್ ಕ್ಯಾನ್ಸರ್ ಅನ್ನು ಕಡಿಮೆ ಮಾಡುವ ಗುಣ ಹೊಂದಿರುತ್ತದೆ.
ಏ ಸಾನ್ವಿ, ಬಾಯ್ಲಿ.
ಛೀ, ಗಲೀಜು.
ಅದು ಗಲೀಜಲ್ಲ, ಸಗಣಿ.
ಹ್ಞೂ, ಸೆಗಣಿ.
ಸಗಣಿಯಿಂದ ಎಷ್ಟು ಉಪಯೋಗ ಇದೆ ಗೊತ್ತಾ ನಿಂಗೆ?
ಹೌದಾ? ಸೆಗಣಿಯಿಂದ ಉಪಯೋಗನಾ?
ತಡಿ, ನಾ ಹೇಳ್ತೀನಿ.
ಗೋಮಯವು ಔಷಧ ಭಂಡಾರವಾಗಿದೆ. ಗೋಮಯವನ್ನು ತಟ್ಟಿ ಬಿಸಿಲಲ್ಲಿ ಒಣಗಿಸಿದರೆ ಬೆರಣಿ, ಗೋಮಯವನ್ನು ವಿಧಿವಿಧಾನದಂತೆ ಸುಟ್ಟರೆ ಭಸ್ಮ. ಬೆರಣಿ ಮತ್ತು ಭಸ್ಮವೆರಡು ಔಷಧವಾಗಿ ಕೆಲವು ರೋಗಗಳಿಗೆ ಬಳಸಲಾಗುತ್ತದೆ. ವಿಭೂತಿ ದೇವರ ಪೂಜೆಗಳಿಗೆ ಇರಲೇಬೇಕು. ಗೋಮಯವನ್ನು ಹವನಗಳಲ್ಲಿ ಬಳಸೋದ್ರಿಂದ ವಾತಾವರಣವನ್ನು ಅದು ಶುದ್ಧ ಮಾಡುತ್ತದೆ. ಗೋಮಯವು ವಿಕಿರಣ ವಿರೋಧಿಯಾಗಿ ಕಾರ್ಯನಿರ್ವಹಿಸುತ್ತದೆ, ಅಂದರೆ ಪ್ರಕೃತಿಯಲ್ಲಿ ಸಮತೋಲನ ಕಾಯುತ್ತದೆ. ಗೋಮಯ ಗೋಮೂತ್ರದ ಗೊಬ್ಬರದಿಂದ ಕೃಷಿ ಭೂಮಿ ಫಲವತ್ತಾಗುತ್ತದೆ. ಕೃಷಿಯಲ್ಲಿ ಅಧಿಕ ಬೆಳೆಯನ್ನು ಕಡಿಮೆ ಖರ್ಚಿನಲ್ಲಿ ಬೆಳೆಯಲು ಗೋಮಯ ಸಹಕರಿಸುತ್ತದೆ. ರಾಸಾಯನಿಕ ಹಾಗೂ ವಿಷವಸ್ತುಗಳಿಲ್ಲದ ಬೆಳೆಯನ್ನು ದೇಸಿ ಗೋವಿನ ಗೋಮಯ ಮತ್ತು ಗೋಮೂತ್ರವನ್ನು ಬಳಸಿ ಬೆಳೆಸಬಹುದು. ಉಳುಮೆಗೆ ಟ್ರ್ಯಾಕ್ಟರ್ ಬಳಸದೆ ಎತ್ತುಗಳನ್ನು ಬಳಸಿದರೆ ಬೆಳೆಗಳಿಗೆ, ಪರಿಸರಕ್ಕೆ ಎಲ್ಲದಕ್ಕೂ ತುಂಬ ಅನುಕೂಲ. ಗೋಮಯದಿಂದ ವಿದ್ಯುತ್ ಉತ್ಪಾದನೆಯನ್ನು ಮಾಡಬಹುದು. ದನಕರುಗಳ ಗೋಮಯದಿಂದ ಮೀಥೇನ್ ಅನಿಲ ಇಂಧನವನ್ನು ಉತ್ಪಾದಿಸಬಹುದೆಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. ಗೋಮಯ ಮತ್ತು ಗೋಮೂತ್ರಗಳ ಗೋಬರ್ ಅನಿಲ ತಂತ್ರಜ್ಞಾನ ಇಂದು ನಮಗೆ ತುಂಬ ಉಪಯುಕ್ತ. ಗೋಮೂತ್ರ ಗೋಮಯದಂತಹ ಗೋವಿನ ಅತ್ಯಮೂಲ್ಯ ಅಂಶವನ್ನು ಬಳಸದೆ ರಾಸಾಯನಿಕ ಗೊಬ್ಬರದ ಕಡೆ ಗಮನ ಹರಿಸಿದ ಆಹಾರದ ಮೂಲಗಳಾದ ಧಾನ್ಯ ಹಾಗೂ ಬೇಳೆಕಾಳುಗಳನ್ನು ಬೆಳೆಯಲು ರೈತ ರಾಸಾಯನಿಕತೆಗೆ ಶರಣಾದ. ಆಹಾರ ದೈಹಿಕವಾಗಿ ಅಷ್ಟೇ ಅಲ್ಲದೆ ನಮ್ಮ ಮನಸ್ಸಿನ ಮೇಲೂ ಪರಿಣಾಮ ಬೀರುತ್ತೆ ಅನ್ನೋದನ್ನು ಮರೆತ. ವಿಷಯುಕ್ತ ಗೊಬ್ಬರ ಹಾಗೂ ರಾಸಾಯನಿಕಗಳಿಂದ ಬೆಳೆಸಿದ ಆಹಾರ ಪದಾರ್ಥಗಳು ಆಹಾರವಲ್ಲ, ಅದು ವಿಷ. ಇವು ಆರೋಗ್ಯವನ್ನು ನೀಡೋ ಬದಲು ಆರೋಗ್ಯವನ್ನು ಕಿತ್ಕೊಳ್ತವೆ. ಇದರ ದುಷ್ಪರಿಣಾಮ ಕೇವಲ ಮನುಷ್ಯರಿಗಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಪರಿಸರ ಹಾಗೂ ಪ್ರಾಣಿಗಳಿಗೂ ವ್ಯಾಪಿಸುತ್ತೆ. ಉಸಿರಾಡುವ ಗಾಳಿಯನ್ನು ಕೂಡ ವಿಷಯುಕ್ತಗೊಳಿಸುತ್ತೆ. ಇಂತಹ ವಿಷಯುಕ್ತ ರಾಸಾಯನಿಕಗಳಲ್ಲೊಂದು ಚಿರಪರಿಚಿತವಾದ ಎಂಡೋಸಲ್ಫಾನ್. ಇದು ನೀರಿನಲ್ಲಿ ಬೇಗ ಕರಗದ ವಿಷಕಾರಿ ರಾಸಾಯನಿಕ. ಇದರ ಪರಿಣಾಮ ಕಾಸರಗೋಡು, ಕರ್ನಾಟಕ ಹಾಗೂ ಪಂಜಾಬ್ನ ಹಲವಾರು ಕಡೆ ಕಂಡುಬಂತು. ರಾಸಾಯನಿಕ ಕೀಟನಾಶಕಗಳ ಬಳಕೆಯಿಂದ ರೈತರು ಮತ್ತು ಅವರ ಕುಟುಂಬದವರೇ ಹೆಚ್ಚು ಕ್ಯಾನ್ಸರ್ ಪೀಡಿತರಾಗಿದ್ದಾರೆ ಎಂಬುದು ಒಂದು ಅಧ್ಯಯನದ ಮಾಹಿತಿ. ಪಂಜಾಬ್ನ ಹಲವು ಕ್ಯಾನ್ಸರ್ ಪೀಡಿತ ಹಳ್ಳಿ ಪ್ರದೇಶದ ಬಡ ರೋಗಿಗಳು ಈ ರೈಲಿನಲ್ಲಿ Acharya Tulsi regional cancer treatment ಹಾಗೂ ರಿಸರ್ಚ್ ಇನ್ಸ್ಟಿಟ್ಯೂಟ್ಗೆ ಚಿಕಿತ್ಸೆಗೆಂದು ಬರುತ್ತಾರೆ. ಅದರ ಹೆಸರೇ ಕ್ಯಾನ್ಸರ್ ಟ್ರೈನ್.
ಕೀಟನಾಶಕವೇ ಇಷ್ಟೊಂದು ವಿಷಕಾರಿಯಾದ ಮೇಲೆ ಅದನ್ನು ಸಿಂಪಡಿಸಿದ ಆಹಾರದ ಪರಿಸ್ಥಿತಿ, ಅದನ್ನು ಸೇವಿಸಿದ ನಮ್ಮ ಪರಿಸ್ಥಿತಿ. ಇಂದು ಬಳಕೆಯಾಗುವ ರಾಸಾಯನಿಕ ಗೊಬ್ಬರಗಳು ಕೂಡ ದುಷ್ಪರಿಣಾಮಕಾರಿ. ಸಾವಯವ ಗೊಬ್ಬರ ಮಣ್ಣಿನ ಫಲವತ್ತತೆಯನ್ನು ಸಮೃದ್ಧಿಗೊಳಿಸುತ್ತದೆ. ರಾಸಾಯನಿಕ ಗೊಬ್ಬರಗಳು ತಕ್ಷಣದ ಬೆಳೆಗೆ ಸಹಕಾರಿಯಷ್ಟೇ, ಅನಂತರ ಅದು ಮಣ್ಣಿನ ಫಲವತ್ತತೆಯನ್ನು ಕುಗ್ಗಿಸುತ್ತದೆ, ಭೂಮಿ ಬಂಜರಾಗುತ್ತದೆ. ಹಿಂದೆ ಭಾರತದಲ್ಲಿ ಗೋ ಆಧಾರಿತ ಕೃಷಿ ಇತ್ತು. ಈ ವಿಧಾನದ ಕೃಷಿಯಲ್ಲಿ ಎಲ್ಲವೂ ಆರೋಗ್ಯದಿಂದಿತ್ತು. ಎತ್ತುಗಳ ಮೂಲಕವಾಗಿ ಹೊಲ ಉತ್ತು, ಗೋವಿನ ಸಗಣಿ ಆಧಾರಿತ ಗೊಬ್ಬರ, ಗೋಮೂತ್ರಾಧಾರಿತ ಸಿಂಪಡಿಕೆ ಇತ್ಯಾದಿ. ಹೀಗೆ ಇಡೀ ಕೃಷಿ ಗೋವಾಧಾರಿತವಾಗಿತ್ತು. ಜೈವಿಕ ಗೊಬ್ಬರಗಳು ಸಾರಜನಕ ಮತ್ತು ರಂಜಕದ ಅಂಶಗಳನ್ನು ಹೊಂದಿರುವುದರಿಂದ ಇವು ಸಸ್ಯಗಳ ಬೆಳವಣಿಗೆಗೆ ತುಂಬ ಸಹಕಾರಿ. ಜೈವಿಕ ಗೊಬ್ಬರದಲ್ಲಿ ಪ್ರೋಟೀನ್ ಹಾಗೂ ಫೈಬರ್ನ ಅಂಶಗಳಿದ್ದು, ಎರೆಹುಳುಗಳ ಸಹಿತವಾದ ರಸಗೊಬ್ಬರಗಳನ್ನು ಬಳಸಿ ಬೆಳೆಸಿದ ಆಹಾರವನ್ನು ನೇರವಾಗಿ ಬಳಸಬಹುದು. ಯಾಕಂದರೆ ಈ ಬೆಳೆ ವಿಷಕಾರಿಯಲ್ಲ. ಅಲ್ಲದೆ ಮಣ್ಣಿನ ಫಲವತ್ತತೆಯೂ ಕೂಡ ಈ ಗೊಬ್ಬರದಿಂದ ಹೆಚ್ಚುತ್ತದೆಯೇ ಹೊರತು ಕುಗ್ಗುವುದಿಲ್ಲ. ಹಾಗೂ ಪರಿಸರ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಇದು ಹಿತಕಾರಿ. ಇನ್ನು ಜೈವಿಕ ಗೊಬ್ಬರವನ್ನು ತಯಾರಿಸುವುದು ಸುಲಭ ಹಾಗೂ ಇದಕ್ಕೆ ಖರ್ಚು ಕೂಡ ಕಡಿಮೆ. ಆದರೆ ಈ ಹಿಂದೆ ಇದ್ದ ಈ ಗೋ ಆಧಾರಿತ ಕೃಷಿ ಬರಬರುತ್ತಾ ಹಣದ ಲೋಭಕ್ಕೆ ಒಳಗಾಗಿ ಮನುಷ್ಯರು ಕಂಡು ಕೇಳರಿಯದ ಅತ್ಯಂತ ವಿಷಕಾರಿಯಾದ ಕೃಷಿಯ ವಿಧಾನವನ್ನು ಅವಲಂಬಿಸುತ್ತಾ ಬೆಳೆದ ತರಕಾರಿ, ದವಸ ಧಾನ್ಯಗಳು ವಿಷಯುಕ್ತವಾಗತೊಡಗಿದವು. ಪರಿಸರ ಒಂದೊಂದಾಗಿ ನಾಶವಾಗತೊಡಗಿತು. ಹುಟ್ಟುವ ಮಗುವು ಅಂಗವಿಕಲಗೊಂಡು, ಅಷ್ಟೇ ಏಕೆ ಉಸಿರಾಡುವ ಗಾಳಿಯೂ ಕೂಡ ವಿಷಮಯವಾಗತೊಡಗಿತು. ಅತ್ಯಂತ ಶುದ್ಧವಾದ ಗೋ ಆಧಾರಿತ ಕೃಷಿ ಮಾಯವಾಯಿತು. ಹಾಲಾಹಲದಂತಿರುವ ವಿಷವನ್ನೇ ಇನ್ನೂ ನಾವು ಉಪಯೋಗಿಸುತ್ತಿದ್ದೇವೆ. ಕಣ್ಣ ಮುಂದೆಯೇ ಎಲ್ಲವೂ ನಡೆಯುತ್ತಿದ್ದರೂ ಕಣ್ಣು ಕಾಣದವರಂತಿದ್ದೇವೆ. ನಾವು ತಿನ್ನುವ ಆಹಾರ ವಿಷವಾಗಿದ್ದರೂ ಅದನ್ನೇ ಸೇವಿಸಿ ಬದುಕುತ್ತಿದ್ದೇವೆ. ರೋಗಗಳನ್ನು ನಮ್ಮತ್ತ ಬರಮಾಡಿಕೊಳ್ಳುತ್ತಿದ್ದೇವೆ. ಇನ್ನಾದರೂ ಎಚ್ಚೆತ್ತುಕೊಳ್ಳೋಣ, ಎಚ್ಚರಿಸೋಣ. ಅಮೃತ ಸಮವಾದ ಗೋ ಆಧಾರಿತ ಕೃಷಿಯನ್ನು ಅವಲಂಬಿಸಿ ಅಮೃತರಾಗೋಣ. ಭಾರತವನ್ನು ವಿಷಮುಕ್ತಗೊಳಿಸೋಣ.
ತಗೋ, ಆಪಲ್ ತಿನ್ನು. ಹಾ, ತೆಗಿಬೇಡ.
ಅದು ಹೆಂಗೆ ತಿನ್ನೋದು? ಪ್ಲಾಸ್ಟಿಕ್ ಜೊತೆ ತಿನ್ಬೇಕಾ?
ಹಾ, ಇದೇ ಪರಿಸ್ಥಿತಿ ನಮ್ಮ ಹಸುಗಳಿಗೂ ಆಗಿದೆ. ನಾವು ಫುಡ್ ತಿಂದು ಪ್ಲಾಸ್ಟಿಕ್ನ ಅಲ್ಲಿ ಇಲ್ಲಿ ಬಿಸಾಡ್ತೀವಿ. ಪಾಪ ಗೊತ್ತಿಲ್ಲದೆ ಇರೋ ಹಸುಗಳು ಫುಡ್ ಜೊತೆ ಪ್ಲಾಸ್ಟಿಕ್ ಅನ್ನು ತಿಂತವೆ. ಪ್ಲಾಸ್ಟಿಕ್ ಅವುಗಳ ಹೊಟ್ಟೆ ತುಂಬ್ತಾ ಇದೆ. ಇದೇ ಕಣೆ ಇವಾಗಿನ ಪರಿಸ್ಥಿತಿ.
ಆಹಾರ ವಸ್ತುಗಳ ಸಂಗ್ರಹಣೆಗೆ, ಕೃಷಿಗೆ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ನ ಉಪಯೋಗವಾಗುತ್ತಿದೆ. ಪ್ಲಾಸ್ಟಿಕ್ ಎಂದರೆ ಭೂಮಿಯಲ್ಲಿ ಸಿಗುವ ಪೆಟ್ರೋಲಿಯಂಗಳಿಂದ ತಯಾರಾಗುವ ಪ್ಲಾಸ್ಟಿಕ್. ಅಪಾಯಕಾರಿ ರಾಸಾಯನಿಕಗಳಾದ ಕಾರ್ಬನ್, ಭಾರಲೋಹಗಳು, vinyl chloride, tetrachloride, dioxin, furan, phthalate ವಿಷಕಾರಿ ರಾಸಾಯನಿಕಗಳ ಸರಮಾಲೆ ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಸಿದ್ಧವಾದಾಗಿನಿಂದ ರಾಸಾಯನಿಕಗಳ ಹೊರಹೊಮ್ಮುವಿಕೆಯೂ ಕೂಡ ಅದರಿಂದ ಪ್ರಾರಂಭವಾಗುತ್ತದೆ. ಹಳತಾದಂತೆ ರಾಸಾಯನಿಕಗಳ ಹೊರಹೊಮ್ಮುವಿಕೆ ಅಧಿಕ. ಇದರಿಂದ ಗರ್ಭಸ್ರಾವ, ಅಂಗವೈಕಲ್ಯ, ಲೈಂಗಿಕ ಅಸಾಮರ್ಥ್ಯ, ಹೃದಯ, ಶ್ವಾಸಕೋಶ, ಪಿತ್ತಜನಕಾಂಗ, ಮೂತ್ರಪಿಂಡ ಹಾನಿ ಹಾಗೂ ಚರ್ಮರೋಗ ಹಾಗೂ ವಿ ಸಿ ಎಂನಿಂದ ಕ್ಯಾನ್ಸರ್ ಹಾಗೂ ಮೂತ್ರಪಿಂಡ ರೋಗಗಳು ಬರುತ್ತವೆ. ಬಿಸಿ ಪದಾರ್ಥಗಳನ್ನು ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಶೇಖರಿಸಿದಾಗ ಪ್ಲಾಸ್ಟಿನೈಸರ್ ಎಂಬ ಕೆಮಿಕಲ್ ಕರಗಿ ನಮ್ಮ ರಕ್ತನಾಳಕ್ಕೆ ಸುಲಭವಾಗಿ ಸೇರಿಕೊಳ್ಳಬಹುದು. ಪ್ಲಾಸ್ಟಿಕ್ನಲ್ಲಿರುವ ಡಯಾಕ್ಸಿನ್ ಆಹಾರದೊಂದಿಗೆ ಸೇರಿಕೊಂಡು ಆರೋಗ್ಯ ಸಮಸ್ಯೆ ಹುಟ್ಟುಹಾಕುತ್ತದೆ. ಕ್ಯಾನ್ಸರ್ ಹಾಗೂ ವಾಸಿ ಮಾಡಲಾಗದಂತಹ ಹೆಮ್ಮಾರಿ ರೋಗಗಳನ್ನು ತರುತ್ತದೆ. ಇದರಿಂದ ಮಹಿಳೆಯರಲ್ಲೂ ಸಂತಾನೋತ್ಪತ್ತಿ ಮತ್ತು ಮಕ್ಕಳಲ್ಲಿ ಬೆಳವಣಿಗೆಯ ಸಮಸ್ಯೆಗಳು ಕಂಡುಬರುತ್ತವೆ. ಮಣ್ಣಿನಲ್ಲಿ ವಿಭಜನೆಯಾಗದ ಪ್ಲಾಸ್ಟಿಕ್ನಿಂದ ಭೂಮಿ ಬಂಜರಾಗುತ್ತದೆ. ಜಲಕ್ಕೆ ಸೇರಿದರೆ ಜಲಾಶ್ರಿತರಿಗೆ ಪ್ರಾಣಕಂಟಕ. ಪ್ಲಾಸ್ಟಿಕ್ ಸುಟ್ಟರೆ ವಾಯುಮಾಲಿನ್ಯ. ಮಾನವನ ದುರಾಸೆಯಿಂದ ನಿರ್ಮಿತವಾದ ನಗರೀಕರಣದಿಂದ ತನ್ನ ಆಹಾರ ಹುಡುಕುವ ಭರದಲ್ಲಿ ಗೋವು ಹಸಿರ ಹುಲ್ಲು ಕಾಣದೆ ಪ್ಲಾಸ್ಟಿಕ್ನಿಂದ ಸುತ್ತಿದ ತರಕಾರಿ ಹಣ್ಣುಗಳಿಗೆ ಬಾಯಿ ಹಾಕಿದರೆ ಪಾಪ ಅವಳ ಹಲ್ಲಿನ ವ್ಯವಸ್ಥೆ ಪ್ಲಾಸ್ಟಿಕ್ ಹರಿಯುವಂತಿಲ್ಲ. ಪ್ಲಾಸ್ಟಿಕ್ಕನ್ನೇ ಆಹಾರವನ್ನಾಗಿಸಿಕೊಂಡಿದೆ ಗೋವು. ಅನ್ನನಾಳ, ರಕ್ತನಾಳಕ್ಕೆ ತೊಂದರೆಯಾಗುತ್ತಿದೆ. ಗೋವಿನ ದೇಹದ ವ್ಯವಸ್ಥೆಯಲ್ಲಿ ಪ್ಲಾಸ್ಟಿಕ್ ವಿಘಟೀಕರಣ ಆಗದೆ ರೋಗ ನಿರೋಧಕ ಶಕ್ತಿ ಕುಂಠಿತವಾಗಿ ಕಾಯಿಲೆಗೆ ತುತ್ತಾಗುತ್ತಿದೆ. ಪ್ಲಾಸ್ಟಿಕ್ ಅಷ್ಟೇ ಅಲ್ಲ, ಎಲ್ಲ ರೂಪದಲ್ಲೂ ನಮಗೆ ಒಳ್ಳೆಯದನ್ನೇ ನೀಡುವ ದೇಶಿ ಗೋತಳಿಗಳು ಬೇರೆ ಬೇರೆ ರೀತಿಯಲ್ಲಿ ಆಘಾತವನ್ನೆದುರಿಸುತ್ತಿವೆ. ಒಂದೆಡೆ ಪ್ಲಾಸ್ಟಿಕ್, ಇನ್ನೊಂದೆಡೆ ವಿದೇಶಿ ತಳಿಗಳೊಂದಿಗೆ ಮಿಶ್ರಗೊಳಿಸುವುದರಿಂದ ಸಹಜವಾಗಿಯೇ ಬದುಕುತ್ತಿದ್ದ ಈ ಗೋವುಗಳಿಂದು ದಿನೇ ದಿನೇ ವಿನಾಶವನ್ನು ತಲುಪುತ್ತಿವೆ.
ಗೋವಿನ ನೋವಿನ ಈ ಪರಿಸ್ಥಿತಿಯನ್ನು ಕಂಡು ಕಾಣದಂತಿರುವುದು ಖಂಡಿತ ಉತ್ತಮ ಭವಿಷ್ಯವೊಂದರ ನಾಂದಿಯಾಗಲಾರದು. ಬದಲಿಗೆ ನಾವೆಲ್ಲರೂ ಅರಿತು ಮುಂದೆ ಸಾಗಿ ಅದರ ಜೀವನ ಹಸನಾಗಿಸುವ ಅನಿವಾರ್ಯ ನಮಗಿಂದಿದೆ. ದೇಶದ ಬೀದಿ ಬೀದಿಯಲ್ಲಿನ ಕಸ ಗೋವುಗಳ ಸಾವಿಗೆ ಕಾರಣವಾಗುತ್ತಿದೆ. ಪ್ಲಾಸ್ಟಿಕ್ ಎಂಬುದು ಆಟಮ್ ಬಾಂಬ್ಗಿಂತ ತೀಕ್ಷ್ಣ. ಇಂದಿನ ದಿನಗಳಲ್ಲಿ ಮಾನವನ ಬೇಜವಾಬ್ದಾರಿಯಿಂದ ನಿರ್ವಹಣೆಯಾಗದ ಪ್ಲಾಸ್ಟಿಕ್ ಗೋವಿನ ಹೊಟ್ಟೆಯಲ್ಲಿ ಮೂವತ್ತು ಕೆಜಿ ತೂಕದಷ್ಟು ಶೇಖರಣೆಯಾಗುತ್ತಿದೆ. ನಾವು ಪರ್ಯಾಯ ಮಾರ್ಗವನ್ನು ಹುಡುಕಬೇಕಿದೆ. ಗೋವಿಗೆ, ಸಮಾಜಕ್ಕೆ ಹಾಗೂ ಪರಿಸರಕ್ಕೆ ಒಳ್ಳೆಯದಾಗುವಂತಹ ಕೆಲಸ ಮಾಡಬೇಕಿದೆ. ಸೆಣಬು, ಪೇಪರ್ನಂತಹ ವಸ್ತುಗಳನ್ನು ಬಳಸುವುದು, ಪ್ಲಾಸ್ಟಿಕ್ ವಸ್ತುಗಳ ನಿರ್ವಹಣೆಗೆ ಸಹಕರಿಸುವುದು, ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಬೇರೆಯಾಗಿಯೇ ವಿಂಗಡಿಸುವುದು, ಸಮಾಜಕ್ಕೆ ಪ್ಲಾಸ್ಟಿಕ್ನಿಂದಾಗುವ ತೊಂದರೆಗಳ ಅರಿವು ಮೂಡಿಸುವುದು, ಆಹಾರ ಪದಾರ್ಥಗಳಿಂದ ಬೇರ್ಪಡಿಸಿ ಪ್ಲಾಸ್ಟಿಕ್ಕನ್ನು ಎಸೆಯುವುದು, ಪ್ಲಾಸ್ಟಿಕ್ ನೀರಿಗೆ ಸೇರದಂತೆ, ಬೆಂಕಿಗೆ ತಗುಲದಂತೆ ನೋಡಿಕೊಳ್ಳಬೇಕಾಗಿದೆ. ಪ್ಲಾಸ್ಟಿಕ್ ಎಂಬ ಮಹಾಮಾರಿಗೆ ಬದಲಾಗಿ ಬಟ್ಟೆ ಚೀಲಗಳು ಈಗಾಗಲೇ ಜಾರಿಗೆ ಬಂದಿವೆ. ಆದರೆ ನಾವು ಪ್ಲಾಸ್ಟಿಕ್ನ ಉಪಯೋಗ ಮಾಡುವುದನ್ನು ಇನ್ನಷ್ಟು ಕಡಿಮೆ ಮಾಡಬೇಕಾದ ಅನಿವಾರ್ಯ ಇಂದಿದೆ. ಇಂತಹ ನಗರೀಕರಣದಲ್ಲಿ ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಮಾರ್ಗದರ್ಶನ ಮತ್ತು ದಿವ್ಯಾನುಗ್ರಹದಲ್ಲಿ ನಗರವನ್ನು ಪ್ಲಾಸ್ಟಿಕ್ ಮುಕ್ತವನ್ನಾಗಿಸಲು ಹೆಜ್ಜೆ ಇಡುತ್ತಿದೆ ಅಮೃತ ಪಥ. ಮಹಾ ಸಂಕಲ್ಪದೊಂದಿಗೆ ಆರಂಭವಾದ ಅಮೃತ ಪಥ ಎಂಬ ಯೋಜನೆಯಲ್ಲಿ ನಾವು ಭಾಗಿಯಾಗಿ ಸಮಾಜಕ್ಕೆ ಅಮೃತವೀಯೋಣ. ನಾವಿಡುವ ಹೆಜ್ಜೆಯಲ್ಲಿ ನಮ್ಮ ಪಥದಿಂದ ಮಾರಣಾಂತಿಕ ಈ ಪ್ಲಾಸ್ಟಿಕ್ ಅನ್ನು ಕಿತ್ತೊಗೆದು ಸರಿಯಾಗಿ ನಿರ್ವಹಿಸೋಣ. ಭೂಮಾತೆಯ ಮಡಿಲು ಅಮೃತ ಪಥವಾಗಲಿ, ಗೋವಿನ ಒಡಲು ಅಮೃತವಾಗಲಿ. ಅಂದರೆ ದೇಸಿ ಗೋವಿನ ಹಾಲು, ಹಾಲಿನ ಉತ್ಪನ್ನಗಳನ್ನೇ ಬಳಸೋಣ. ಮಿಶ್ರ ತಳಿಗಳ ವಿಷ ಸಂಕೋಲೆಯಿಂದ ಹೊರಬರೋಣ. ದೇಸಿ ಗೋವಿನ ಗೋಮೂತ್ರ, ಗೋಮಯಗಳೇ ಪ್ರಮುಖ ಉತ್ಪನ್ನವಾಗಲಿ. ದೇಸಿ ಗೋವಿಗೆ ಬೇಕಾದ ಅವಶ್ಯ ವಾತಾವರಣ ಕಲ್ಪಿಸಿ ಗೋವನ್ನು ಬದುಕಿಸೋಣ ಹಾಗೂ ನಾವು ಕೂಡ ಆರೋಗ್ಯವಂತ ಭವಿಷ್ಯವನ್ನು ನಮಗಾಗಿ ರೂಪಿಸೋಣ. ಗೋ ಆಧಾರಿತ ಕೃಷಿ ಜೀವನದಲ್ಲಿ ರೂಢಿಯಾಗಲಿ. ಪಂಚಗವ್ಯಗಳು ದಿನನಿತ್ಯ ನಮ್ಮ ಆಹಾರವಾಗಲಿ. ಗೋಪಥ ಎಂದೆಂದೂ ಅಮೃತಪಥವಾಗಲಿ. ಗೋಕಿಂಕರರಾಗೋಣ. ಜಗಜನನಿಯ ಸೇವೆಯಲ್ಲಿ ಪಾಲ್ಗೊಂಡು ಧನ್ಯ ಸೇವಕರಾಗೋಣ.
ನಾವಿವತ್ತು ಗೋಶಾಲೆಗೆ ಬಂದು ವಿಡಿಯೋ ಕ್ಲಿಪ್ಸ್ ನೋಡಿ ದೇಸಿ ಗೋತಳಿಯ ಬಗ್ಗೆ, ಅವರು ಕೊಡುವ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ, ಗೋಮಯ, ಗೋಮೂತ್ರದ ಬಗ್ಗೆ ತಿಳ್ಕೊಂಡಿದ್ದೀವಿ.
ಅಷ್ಟೇ ಅಲ್ಲ, ಹಾಗೆ ಪ್ಲಾಸ್ಟಿಕ್ನಿಂದಾಗಿ ಹಸುಗಳಿಗೆ ಆಗ್ತಾ ಇರೋ ತೊಂದರೆ, ಅದಕ್ಕಾಗಿ ಶುರು ಮಾಡಿರುವ ಅಮೃತಪಥ ಯೋಜನೆಯನ್ನು ತಿಳ್ಕೊಂಡ್ವಿ. ಇವಾಗ ಏನ್ ಮಾಡೋದು?
ಸಿಂಪಲ್, ಇವಾಗ ಈ ವಿಷಯನ ಎಲ್ಲರಿಗೂ ತಿಳಿಸೋದು.